ಇಂದು ನಾವು ಗಣರಾಜ್ಯೋತ್ಸವದ ಕುರಿತಾದಂತೆ ಒಂದು ಪುಟ್ಟ ಭಾಷಣವನ್ನು ನೋಡೋಣ. ಇನ್ನೂ ಹೆಚ್ಚಿನ ಪತ್ರ ಪ್ರಬಂಧ ಆಶುಭಾಷಣಗಳಿಗಾಗಿ don't forget to subscribe. ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಊರ ನಾಗರಿಕರೇ ಹಾಗೂ ನನ್ನ ಗೆಳೆಯ ಗೆಳತಿಯರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರಕಿತು. ನಂತರ ನಮ್ಮ ದೇಶದ ನಾಯಕರು ಒಂದು ಕಡೆ ಸೇರಿ ಇದು ಪ್ರಜಾಪ್ರಭುತ್ವ ಸರ್ಕಾರವಿರುವ ರಾಷ್ಟ್ರವಾಗಬೇಕೆಂದು ಬಯಸಿದರು. ಹಾಗಾಗಿ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದರು ಆಯ್ಕೆಯಾದರು. ಈ ರಾಜ್ಯಾಂಗ ರಚನಾ ಸಭೆಯು ಸಂವಿಧಾನದ ಕರಡನ್ನು ತಯಾರಿಸಲು ಹೆಸರಾಂತ ನ್ಯಾಯವಾದಿಗಳು, ದಲಿತರ ನಾಯಕರೂ ಆದ ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಒಂದು ಕರಡು ಸಮಿತಿಯನ್ನು ರಚಿಸಿದರು. ಆ ಸಮಿತಿಯು ದೇಶದ ನಿಯಮಾವಳಿಯನ್ನು ರಚಿಸಿತು. ಆ ನಿಯಮಾವಳಿಯನ್ನು ಒಳಗೊಂಡ ಗ್ರಂಥಕ್ಕೆ ಸಂವಿಧಾನ ಎನ್ನುವರು. ಸಂವಿಧಾನವು ಜನವರಿ 26, 1950ರಂದು ಜಾರಿಗೆ ಬಂದಿತು. ಅದರ ಸವಿ ನೆನಪಿಗಾಗಿ ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಅಂದು ಇಡೀ ದೇಶದಲ್ಲಿ ಈ ಆಚರಣೆಯು ನಡೆಯುತ್ತದೆ. ದೇಶದ ರಾಜಧಾನಿ ದೆಹಲಿಯಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ದೇಶದ ಮೂಲೆ ಮೂಲೆಗಳಿಂದ ಈ ದಿನದ ವೈಭವ ನೋಡಲು ಜನರು ಉತ್ಸಾಹದಿಂದ ಆಗಮಿಸಿರುತ್ತಾರೆ. ಪ್ರತಿ ವರ್ಷ ಒಬ್ಬ ಮಹಾನ್ ವ್ಯಕ್ತಿಯೊಬ್ಬರನ್ನು ಈ ಅನುಪಮ ದೃಶ್ಯವನ್ನು ನೋಡಲು ಮುಖ್ಯ ಅತಿಥಿಯನ್ನಾಗಿ ಕರೆಸುತ್ತಾರೆ. ರಾಷ್ಟ್ರಪತಿಗಳು ಇಂಡಿಯಾ ಗೇಟ್ ಮೈದಾನದಲ್ಲಿ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಮಾಡುವ ವಂದನೆ ಸ್ವೀಕರಿಸುತ್ತಾರೆ. ವಿವಿಧ ರಾಜ್ಯಗಳ ಪ್ರಗತಿ ಕಾರ್ಯಗಳ ದೃಶ್ಯವನ್ನು ಪ್ರಸ್ತುತಪಡಿಸಲಾಗುತ್ತದೆ. ಸಂವಿಧಾನವು ನಮ್ಮ ಭಾರತವನ್ನು ಸರ್ವತಂತ್ರ ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದು ಪರಿಗಣಿಸಿದೆ. ಅಂದರೆ ಭಾರತ ಸರ್ಕಾರ ಸಂಪೂರ್ಣ ಸಾರ್ವಭೌಮತ್ವವನ್ನು ಪಡೆದಿದೆ. ಭಾರತದ ಪೌರರು ಸರ್ವಸ್ವತಂತ್ರರು, ಜನರೇ ಸಾರ್ವಭೌಮರು. ಇವರು ಯಾವ ದೇಶದ ಜನರಿಗೂ ಅಧೀನರಲ್ಲ. ಇವರಿಗೆ ಪರಮಾಧಿಕಾರವಿದೆ. ನಮ್ಮ ದೇಶದ ಜನರೇ ಪ್ರತಿನಿಧಿಗಳನ್ನು ಆರಿಸಿ ಸರ್ಕಾರವನ್ನು ರಚಿಸುತ್ತಾರೆ. ನಮ್ಮ ದೇಶಕ್ಕೆ ಒಬ್ಬ ರಾಷ್ಟ್ರಪತಿ ಇರುತ್ತಾರೆ. ಅವರನ್ನು ಕೂಡ ಪ್ರತಿ 5 ವರ್ಷಗಳಿಗೊಮ್ಮೆ ಆಯ್ಕೆಯಾದ ಪ್ರತಿನಿಧಿಗಳೇ ಚುನಾಯಿಸುತ್ತಾರೆ. ನಮ್ಮ ರಾಷ್ಟ್ರಗೀತೆ ಜನಗಣಮನವನ್ನು ರವೀಂದ್ರನಾಥ್ ಠಾಗೂರರು ರಚನೆ ಮಾಡಿದ್ದಾರೆ.
ನಮ್ಮ ರಾಷ್ಟ್ರಧ್ವಜವನ್ನು ತಿರಂಗ ಎಂದು ಕರೆಯುತ್ತಾರೆ. ಅದರಲ್ಲಿ ಕೇಸರಿ, ಬಿಳಿ, ಹಸಿರು ಬಣ್ಣಗಳಿವೆ. ಮಧ್ಯದಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರವಿದೆ. ನಮ್ಮ ರಾಷ್ಟ್ರ ಲಾಂಛನ ನಾಲ್ಕು ಮುಖದ ಸಿಂಹ. ನಮ್ಮ ರಾಷ್ಟ್ರ ಪಕ್ಷಿ ನವಿಲು. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ನಮ್ಮ ರಾಷ್ಟ್ರೀಯ ಮರ ಆಲದ ಮರ. ನಮ್ಮ ನಾಡು ಸನಾತನ ಭಾರತ. ನಾವೆಲ್ಲರೂ ಭಾರತೀಯರು. ಭಾರತೀಯ ಸಂಸ್ಕೃತಿ ಅತ್ಯಂತ ಹಳೆಯ ಸಂಸ್ಕೃತಿ. ನಮ್ಮದು ಒಂದು ಶ್ರೇಷ್ಠ ಪರಂಪರೆ. ಇಲ್ಲಿ ಹತ್ತಾರು ಧರ್ಮಗಳು, ನೂರಾರು ಜಾತಿಗಳು, ಹಲವಾರು ಭಾಷೆಗಳಿವೆ. ನಮ್ಮ ದೇಶದಲ್ಲಿ ಕೋಟ್ಯಾಂತರ ಸ್ವಾತಂತ್ರ್ಯ ಹೋರಾಟಗಾರರು ಜನಿಸಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನಂತಹ ಮಹಾ ಇಂಜಿನಿಯರ್ಗಳು, ಸರ್ CV ರಾಮನ್ನಂತಹ ವಿಶ್ವವಿಖ್ಯಾತ ವಿಜ್ಞಾನಿಗಳು, ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಮೊದಲಾದ ಅನೇಕ ಮೇಧಾವಿ ವ್ಯಕ್ತಿಗಳು ದೇಶಕ್ಕಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ನಾವು ಇವರಂತೆ ನಮ್ಮ ದೇಶವನ್ನು ಉನ್ನತಿಯೆಡೆಗೆ ತೆಗೆದುಕೊಂಡು ಹೋಗೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.